ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ 36. ಭಯ ಯಾಕೆ? ಅವರ ಪ್ರಶ್ನೆಗೆ ಮಕ್ಕಳ ತಲೆ ನೇವರಿಸಿದ್ಲು. ಅಕಸ್ಮಾತ್ ತನಗೆ ಮಗು ಇದೆ ಅಂತ ತಿಳಿದು ನನಗೆ ಬೇಕು ಅಂದರೆ ಏನು ಮಾಡೋದಪ್ಪ? ನಾವು ವಾಪಸ್ ಅಲ್ಲಿಗೆ ಹೋಗ್ಬಿಡೋಣ. ನನ್ನ ಮಗುವಿಂದ ನನಗೆ ಒಂದು ಗುರಿ ಅನ್ನೋದು ದೊರಕಿದೆ. ಮತ್ತೆ ಅದನ್ನು ಕಳ್ಕೊಳ್ಳೋಕೆ ಇಷ್ಟಪಡೋಲ್ಲ. ನಾನು ಬೇಡವೆಂದರೂ ಕ್ಷಿತ್ ಹಠ ಮಾಡ್ದ, ಹಾಗಾಗಿ ಬರಬೇಕಾಯ್ತು. ನಾನು ಸಾಮ್ರಾಟ್ ಆಗಲಿ ಅವರ ಮನೆಯವರ ಕಣ್ಣಿಗೆ ಬೀಳಬಾರದೆಂದಿದ್ದೆ. ಆದರೆ ಇಲ್ಲಾಗುತ್ತಿರುವುದೇ ಬೇರೆ. ಹೇಳಿದವಳ ಕಂಗಳಲ್ಲಿ ಸದ್ದಿಲ್ಲದೆ ಕಂಬನಿ ಜಾರಿತ್ತು. ಮಗು, ಒಂದು ಮಾತು ಕೇಳಲಾ? ಅಕಸ್ಮಾತ್ ಸಾಮ್ರಾಟ್ ನಿನ್ನನ್ನು ಮತ್ತೆ ಒಪ್ಪಿ ಕರ್ಕೊಂಡು ಹೋದರೆ ಹೋಗ್ತೀಯಾ? ಒಂದು ಚಿಕ್ಕ ಮನದಲ್ಲಿದ್ದ ಆಸೆ ಇಂದು ಹೊರಚೆಲ್ಲಿದ್ರು. ಅವರಿಗೂ ಇದ್ದೊಬ್ಬ ಮಗಳ ಜೀವನ ಸರಿ ಹೋಗಿ ಮಗಳು ಅಳಿಯ ಮೊಮ್ಮಕ್ಕಳು ನೆಮ್ಮದಿಯಾಗಿರುವುದೇ ಬೇಕು. ಮುಪ್ಪಿನ ಕಾಲದಲ್ಲಿ ಅವರಿಗದೊಂದೇ ಆಸೆ. ತಲೆ ಅಡ್ಡಡ್ಡ ಆಡಿಸಿದಳು. ಅಂತ ಯಾವ ಯೋಚನೆಯೂ ಇಲ್ಲ. ಈ ಜನ್ಮದಲ್ಲಿ ಅದು ಸಾಧ್ಯವೂ ಇಲ್ಲ. ನಾನು ಹಸಿವಿನಿಂದ ಸಹಿಸಿದ್ದೇ ಸಾಕಾಯ್ತು ಅಪ್ಪ. ಮಕ್ಕಳಿಗೆ ಆ ತೊಂದರೆ ನೀಡುವುದಿಲ್ಲ. ಮುಖ್ಯವಾಗಿ ಅನುಗೆ. ಅವನಿಗೆ ನನ್ನಂತೆ ಹಸಿವು ತಡೆಯೋ ಶಕ್ತಿ ಇಲ್ಲ. ಅವನು ನನ್ನಿಂದ ದೂರವಂತೂ ಇರೋದಿಲ್ಲ. ಮತ್ತೆ ಮಕ್ಕಳಿಗೆ ಆ ನೋವು ಕೊಡಲು ಇಚ್ಛಿಸುವುದಿಲ್ಲ. ಸದ್ದಿಲ್ಲದೆ ರಾಜಾರಾಮ್ ಕಣ್ಣಲ್ಲಿ ಕಂಬನಿ ಜಾರಿತು. ಹೆಣ್ಣು ಮಕ್ಕಳು ಎಲ್ಲ ತಂದೆಯರಿಗೂ ರಾಜಕುಮಾರಿಯರೇ. ತವರು ಮನೆಯಲ್ಲಿದ್ದಂತೆ ಅತ್ತೆ ಮನೆಯಲ್ಲಿರಲು ಸಾಧ್ಯವೇ? ಸಾಧ್ಯವಿರುತ್ತೋ ಏನೋ, ಆದರೆ ನಮ್ಮ ದಯ ಹಣೆಯಲ್ಲಿಲ್ಲವಷ್ಟೆ. ಅವಳು ಒಂದೊತ್ತಿನ ಊಟಕ್ಕೂ ಪರದಾಡಿದ್ದು ನೆನೆಸಿಕೊಂಡು ಅವರ ಹೃದಯ ನೋವಿನಿಂದ ಹಿಂಡಿತ್ತು. ರಾಜಕುಮಾರಿಯಂತೆ ಬೆಳೆದವಳು ಕೆಲಸದವಳ ಹಾಗೆ ಇದ್ದದ್ದು ತಿಳಿದದ್ದು ಅವರಿಗೆ ವಿಪರೀತ ದುಃಖ ಭರಿಸಿತ್ತು. ನನಗೂ ಒಮ್ಮೊಮ್ಮೆ ಅನಿಸಿದ್ದುಂಟಪ್ಪ, ನನಗಂತೂ ತಾಯಿ ಪ್ರೀತಿ ಸಿಗಲಿಲ್ಲ. ಅಟ್ಲೀಸ್ಟ್ ಈ ಕಂದನಿಗಾದರೂ ಇಬ್ಬರ ಪ್ರೀತಿ ಸಿಗಲಿ ಅಂತ. ಆದರೆ ಅವಳಿಗೆ ಅವರಪ್ಪನ ಮೇಲಿನ ಪ್ರೀತಿ ನೋಡಿದರೆ ಸ್ವಾರ್ಥಿ ಆಗಿಬಿಡ್ತೀನಿ. ಎಲ್ಲಿ ನನ್ನಿಂದಾನೇ ದೂರ ಹೋಗ್ಬಿಟ್ರೆ ಅಂತ ತುಂಬ ಭಯ. ಈ ವಿಷಯದಲ್ಲಿ ನಾನು ಅತಿಯಾದ ಸ್ವಾರ್ಥಿ ಆಗಿಬಿಟ್ಟೆ ಅಪ್ಪ. ಅಕಸ್ಮಾತ್ ಸಾಮ್ರಾಟ್ಗೆ ಗೊತ್ತಾದರೆ ಹೇಗೆ ರಿಯಾಕ್ಟ್ ಮಾಡಬಹುದು ಗೊತ್ತಿಲ್ಲ. ಅವರಿಗೆ ತನ್ನ ಮಗು ಅನ್ನೋ ಭಾವ ಆದರೂ ಬರುತ್ತಾ ಗೊತ್ತಿಲ್ಲ. ಹೇಳಿದವಳೆ ಕಣ್ಣೀರು ತೊಡೆದುಕೊಂಡಳು. ಅಪ್ಪನಿಗೆ ನನ್ನಿಂದ ಮತ್ತೆ ಮತ್ತೆ ನೋವೆಂದು ಮರುಗಿತು ಅವಳ ಹೃದಯ. ನಮ್ಮ ಮನೆಗೆ ಯಾರ ಶಾಪವೋ ತಿಳಿಯೆ. ಒಟ್ಟಿನಲ್ಲಿ ಈ ಮನೆಯಲ್ಲಿರುವ ಮಕ್ಕಳಿಗೆ ತಂದೆ ತಾಯಿ ಪ್ರೀತಿ ಸಿಗೋದಿಲ್ಲ. ಯಾರಾದರೂ ಒಬ್ಬರ ಪ್ರೀತಿಯೇ ಉಂಡು ಬೆಳೆಯಬೇಕು. ಹೇಳಿ ಅಲ್ಲಿಂದ ಭಾರವಾದ ಮನಸ್ಸಿನಿಂದ ನಡೆದರು ರಾಜಾರಾಮ್. ಇತ್ತ ಸಾಮ್ರಾಟ್ ಮನೆಗೆ ಬಂದವ ಬಟ್ಟೆ ಬದಲಾಯಿಸಿ ಎಂದಿನಂತೆ ಲಹರಿಯೊಂದಿಗೆ ಸ್ವಲ್ಪ ಸಮಯ ಕಳೆದ. ಯಾಕೆ ಹೆಂಡ್ತಿ, ಆ ಹುಡುಗಿನ ಕಂಡ್ರೆ ನಿಂಗಾಗೋಲ್ವಾ? ಅವನಿಗಿಷ್ಟವಾಗಿದ್ದಳಲ್ಲ ಆ ಪುಟ್ಟ ಪೋರಿ.
ಅಯ್ಯೋ ಮಾಮ, ಸ್ಕೂಲ್ನಲ್ಲಿ ನಾನೇನು ಆಟ ಆಡೋಕ್ಕೂ ಬಿಡಲ್ಲ. ಟೀಚರ್ಗೆ ಫಿಟ್ಟಿಂಗ್ ಇಡ್ತಾಳೆ, ಫಿಟ್ಟಿಂಗ್ ರಾಣಿ. ಯಾವಾಗಲೂ ನಗೋದೇ ಇಲ್ಲ, ಬರೀ ಓದೋದೇ ಬರೆಯೋದು. ಟೀಚರ್ ಲಹರಿ ಮಾತಾಡ್ತಾ ಇದ್ದಾಳೆ, ಟೀಚರ್ ಲಹರಿ ಆಟ ಆಡ್ತಿದ್ದಾಳೆ, ಟೀಚರ್ ಲಹರಿ ಅವನ ನೋಟ್ಬುಕ್ ತಗೊಂಡಿದ್ದಾಳೆ, ಹೀಗೆ ಮುಖ ಊದಿಸಿ ವರದಿ ಒಪ್ಪಿಸಿದಳು. ಅವಳ ಮಾತಲ್ಲೇ ಹಿಡಿದಿಟ್ಟಿದ್ದ ಅಷ್ಟು ಅಸಮಾಧಾನ ಹೊರಚೆಲ್ಲಿದ್ಲು. ಆಹಾ, ತಾವು ಕ್ಲಾಸ್ ಟೈಮ್ನಲ್ಲಿ ಇವೆಲ್ಲ ಯಾಕೆ ಮಾಡ್ತೀರಾ? 2 ವರ್ಷದಿಂದ ಸ್ಕೂಲ್ಗೆ ಹೋಗ್ತಿದ್ದೀಯ, ನೆಟ್ಟಿಗೆ ABCD ಬರಲ್ಲ ಆಡಿಕೊಂಡು ನಕ್ಕು ಬಿಟ್ಟ ಸಾಮ್ರಾಟ್. ಕೋಪ ಬಂದು ಬಿಟ್ಟಿತ್ತು ಅವಳಿಗೆ. ಇಂದು ಅದಮ್ಯ ಕೂಡ ಅದನ್ನೇ ಹೇಳಿ ಆಡಿಕೊಂಡು ನಕ್ಕಿದ್ದಳು. ಇವಾಗ ಅವರ ಮಾವ ಅಲ್ಲ, ಪ್ರೀತಿಯ ಗಂಡನೂ ಅದೇ ಮಾತು ಹೇಳಿದಾಗ ಅವಳಿಗೆ ಅಳುವು ಬಂದು ಬಿಡ್ತು. ಹ್ಞೂ ಹ್ಞೂ ಅಂತೇಳಿ ಜೋರಾಗಿ ಅಳಲು ಆರಂಭಿಸಿದಳು. ಹೇ ಹೆಂಡ್ತಿ, ಬಾಯಿಲ್ಲಿ ಎದ್ದು ಹೋಗುವ ಅವಳನ್ನ ಹಿಡಿದು ಕೂರಿಸಿದ. ಬಿಡು, ನಾನು ಹೋಗ್ತೀನಿ. ಎಲ್ಲರೂ ಹಾಗೆ ಅಂತೀರಾ, ನನ್ನ ಮಾತಾಡಿಸ್ಬೇಡ, ನಮ್ಮ ಪಪ್ಪ ಹತ್ರ ಹೋಗ್ತೀನಿ ಹೇಳಿ ನಿಲ್ಲದೆ ಆಕಾಶ್ ಬಳಿ ನಡೆದಳು. ಮುಗುಳ್ನಕ್ಕು ಸುಮ್ಮನಾದ. ಯೋಚಿಸುವ ಬೇಜಾನ್ ವಿಷಯ ಹೃದಯ ನೀಡಿದ್ದಳಲ್ಲವೇ ಪಾಪ. ಹಾಗೆ ಅಂಗಾತ ಮಲಗಿದ. ಆಕಾಶ್ಗೆ ಮಗಳೇ ಜೀವದ ಸೆಲೆ. ಮಗಳೇಳಿದ ವರದಿ ಕೇಳಿ ಓಡೋಡಿ ಬಂದ ಗೆಳೆಯನ ರೂಮಿಗೆ. ಯಾಕೋ ನನ್ನ ಮಗಳನ್ನ ಬೈದಂತೆ? ಬಂದವನೇ ಜೋರು ದನಿಯಲ್ಲಿ ದಬಾಯಿಸಿದ ಗೆಳೆಯನನ್ನ. ಎದ್ದವನೇ, ಅಯ್ಯೋ ತಪ್ಪಾಯ್ತು ಸರ್, ಕ್ಷಮಿಸಿ ಕೈ ಜೋಡಿಸಿ ಅಮಾಯಕನಂತೆ ಮುಖ ಮಾಡಿದ. ಅದೆಲ್ಲ ಆಗೋಲ್ಲ, ಬೈದಿದ್ದು ಯಾರನ್ನ? ಈ ಆಕಾಶ್ ಮಗಳನ್ನ. ಸೊ ಪನಿಷ್ಮೆಂಟ್ ಇದೆ ಮಗಳತ್ತ ನೋಡಿ ಗತ್ತಲ್ಲಿ ಹೇಳಿದ್ದ. ಹ್ಞೂ ಪಪ್ಪ, ತುಂಬ ಸ್ಟ್ರಾಂಗ್ ಪನಿಷ್ಮೆಂಟ್ ಕೊಡು ಪಪ್ಪ. ಅವಳ ಕಣ್ಣ ರೆಪ್ಪೆಯಲ್ಲಿ ಇನ್ನೂ ನೀರಿತ್ತು. ಆ ಮಗುವಿಗೆ ಯಾರು ಹೇಳಿದ್ರೂ ಬೇಜಾರಾಗ್ತಿರ್ಲಿಲ್ಲ. ಕಾರಣ ಅವರಮ್ಮನ ದಿನ ಸುಪ್ರಭಾತ ಅದೇ. ಆದರೆ ಕಿಮಿಕ್ ಅಂತಿರ್ಲಿಲ್ಲ. ಪಾಪ ಇಂದು ಅವಳ ಮಾವನೇ ಅಂದಾಗ ತುಂಬ ಬೇಜಾರಾಗಿದೆ ಅನ್ಸತ್ತೆ. ಅವಳನ್ನು ಹತ್ತಿರ ಕೆಳೆದು, ಎಂಥ ಪನಿಷ್ಮೆಂಟ್ ನೀನೇ ಹೇಳ್ಬಿಡು ಹೆಂಡ್ತಿ ಎಂದು ಮುದ್ದು ಮಾಡಲು ಮುಂದಾದ. ಬೇಕಾಗಿಲ್ಲ, ನಾನು ನಿನ್ನ ಹೆಂಡ್ತಿ ಅಲ್ಲ, ನೀನು ನನ್ನ ಗಂಡ ಅಲ್ಲ ಕಡ್ಡಿ ತುಂಡು ಮಾಡಿದಂತೆ ನುಡಿದ್ಲು ಇಳಿಯದ ಕೋಪದಲ್ಲಿ. ಅವರಪ್ಪನ ಬಳಿ ಪುಟಾಣಿ ಹೆಜ್ಜೆ ಹಾಕಿದಳು. ಅವಳೆಂದೂ ಹಾಗೆ ಹೋದವಳೇ ಅಲ್ಲ. ಪಾಪ ಓದಿನ ವಿಷಯ ಅಂದರೆ ಮಕ್ಕಳು ಹಾಗೆ ಅಲ್ವಾ. ಚಿಕ್ಕ ಪನಿಷ್ಮೆಂಟ್, ಇನ್ಮೇಲೆ ನನ್ನ ಮಗಳನ್ನು ಸ್ಕೂಲ್ಗೆ ಕರ್ಕೊಂಡು ಹೋಗಿ ಕರ್ಕೊಂಡು ಬರೋ ಜವಾಬ್ದಾರಿ ನಾನೇ ತಗೋತೀನಿ, ನೀನೇನೂ ಹೋಗೋದು ಬೇಡ ಎಂದವನಿಗೆ ಒಳಗೊಳಗೆ ನಗು ಆಕಾಶ್ಗೆ. ನೋನೋ, ನಾನೇ ಹೋಗ್ತೀನಿ ಎದ್ದು ನಿಂತ. ಅವನಿಗೆ ತುಂಬ ಮುಖ್ಯವಾಗಿತ್ತು ಇವಾಗ ಸ್ಕೂಲ್ಗೆ ಹೋಗುವುದು. ಬೇಕಾಗಿಲ್ಲ, ಇದೇ ಫೈನಲ್ ನಿರ್ಧಾರಿತ ದನಿಯಲ್ಲಿ ಹೇಳಿದ್ದ ಆಕಾಶ್. ಲೋ ಮಗ ಪ್ಲೀಸ್ ಗೋಗರೆದ ಸಾಮ್ರಾಟ್. ಹೋಗೋಲೋ, ನನ್ನ ಮಗಳು ಎಷ್ಟು ಅತ್ತಿದ್ದಾಳೆ ಮಗನೇ, ನಿಂಗಾಗ್ಬೇಕಾದ್ದೆ ಎಂದವ ಅಲ್ಲಿಂದ ಮಗಳೊಂದಿಗೆ ಹೊರಟು ಬಿಟ್ಟ ಆಕಾಶ್. ಮತ್ತೆಲ್ಲಿ ಗೆಳೆಯ ಕನ್ವಿನ್ಸ್ ಮಾಡುತ್ತಾನೆ ಎನ್ನುವ ಭಯವಿರಬೇಕು. ಮತ್ತೆ ಅಂಗಾತ ಮಲಗಿದವ ಇಂದಿನ ದಿನವೆಲ್ಲ ನೆನಪಾಯ್ತು.
ಆ ಪುಟಾಣಿ ಹುಡುಗಿ ಕೂಡ. ಅಬ್ಬಬ್ಬಾ, ಎಷ್ಟು ಚಂದ ಆ ಹುಡುಗಿ ಮಾತು, ಒಂಥರ ನನ್ನ ಹಾಗೆ. ಮಾತು ಕೂಡ ತುಂಬ ಘಾಟಿ. ಆ ಹುಡುಗಿ ಅಪ್ಪನ ನೇಮ್ ವಿಜಯ್ ಸಾಮ್ರಾಟ್. ನಮ್ಮನ್ನೆಲ್ಲ ರಕ್ಷಿಸುವ ಕೆಲಸ ಅಂದರೆ ಆರ್ಮಿಯಲ್ಲಿದ್ದರು ಅನ್ಸತ್ತೆ. ಅವ್ರ ಭೂಮಿ ಮೇಲೆ ಇಲ್ಲ ಅಂದರೆ ಛೇ ಪಾಪ ಅಲ್ವಾ. ಆದರೂ ಎಷ್ಟು ಚಂದ ಆ ಪುಟಾಣಿ ಮಾತು. ಅವರಪ್ಪನನ್ನು ನೋಡದೇ ಇದ್ದರೂ ನೋಡಿರುವಂತೆ ಮಾತನಾಡಿದ್ಲು. ಅಂದರೆ ಅವ್ರ ಮನೆಯಲ್ಲಿ ಇನ್ನೂ ಹೇಗೆ ಹೇಳಿರಬೇಡ. ಇಷ್ಟಕ್ಕೂ ಹೃದಯ ಯಾವಾಗ ಬಂದ್ಲು? ಇಷ್ಟು ದಿನ ಎಲ್ಲಿದ್ಲು? ಒಮ್ಮೆ ಹೋಗಿ ಬರಲೇ? ಅದೇ ಮನೆಯಲ್ಲಿದ್ದಾರಾ ಅಥವಾ ಬೇರೆ ಮನೆಯ? ನೀನೇ ಹೋಗದ ಹೊರತು ಯಾರಿಗೂ ತಿಳಿಯೋಲ್ಲ ಎಂದು ತನ್ನಲ್ಲೇ ಲೆಕ್ಕಾಚಾರ ಹಾಕಿಕೊಂಡವ ಅವನೇ ಎದ್ದು ಬಂದು ತನ್ನ ಗಾಡಿ ಶುರು ಮಾಡಿದ. ಹೃದಯ ಅಪ್ಪನ ಮೊದಲನೇ ಮನೆಗೆ ಬಂದ. ಅಲ್ಲಿಯೇ ಇದ್ದಾರೆನ್ನುವುದು ಸ್ಪಷ್ಟವಾಗಿ ಗೋಚರಿಸಿತು. ಯಾರ್ಯಾರಿದ್ದಾರೆ ಅಂತ ವಾಚ್ಮ್ಯಾನ್ ಕೇಳುವುದು ಸರಿಯಲ್ಲವೆಂದು ಅಲ್ಲಿಯೇ ಸ್ವಲ್ಪ ತಿರುಗಾಡಿದ. ಯಾರೂ ಆಚೆ ಬರಲಿಲ್ಲ. ಮತ್ತವನಿಗವನೇ ಬೈದುಕೊಂಡು, ಇದೇನು ಒಳ್ಳೆ ಪೊರ್ಕಿಗಳ ಥರ ಮನೆ ಮುಂದೆ ಸುತ್ತಾಡುವುದು ಎಂದುಕೊಂಡು ಒಂದು ಕಡೆ ಬೈಕ್ ನಿಲ್ಲಿಸಿ ಸಿಗರೇಟ್ ಹೊತ್ತಿಸಿದ. ಮನೆಯನ್ನ ದಿಟ್ಟಿಸುತ್ತಲೇ ಯಾಕೋ ಹೃದಯ ಭಾರವಾಯಿತು ಅವನದು. ನಾನು ಸುಮ್ಮನೆ ಇಲ್ಲದ ಆಸೆ ಕಲ್ಪನೆಗಳನ್ನಿಟ್ಟುಕೊಂಡಿದ್ದೇನೆ ಅನ್ಸತ್ತೆ. ಹೃದಯ ಖಂಡಿತ ನನ್ನ ಕ್ಷಮಿಸಲಾರಳು. ಯೋಚಿಸುತ್ತಿರುವಾಗಲೇ ಆ ನಿಶಬ್ದ ವಾತಾವರಣದಲ್ಲೂ ಇವನ ಗಾಡಿ ಸೌಂಡ್ನಿಂದ ಎಲ್ಲರೂ ಇವನನ್ನೇ ನೋಡುವಂತಾಯಿತು. ಅಲ್ಲದೆ ಅದೇ ರೋಡ್ನಲ್ಲಿ ಇವನ ರಾಯಲ್ ಬೈಕ್ ರಾಯಲ್ ಆಗಿನೇ ಸೌಂಡ್ ಮಾಡಿದ್ದು ಕೆಲವರಿಗಂತೂ ಕಿರಿಕಿರಿ ಉಂಟು ಮಾಡಿತ್ತು. ಆದರೆ ಮಲಗಿದ್ದ ಅದಮ್ಯ ದಿಗ್ಗನೆ ಎದ್ದವಳು ಬಾಲ್ಕನಿಗೋಡಿದಳು. ಅವಳಿಗೆ ಬೈಕ್ನಲ್ಲೋಗೋದು ಅಂದರೆ ಬಹಳ ಪ್ರೀತಿ. ಅಲ್ಲದೆ ಮುಂದೆ ಕೂರಬೇಕು, ಇವಳೇ ಬೈಕ್ ಓಡಿಸುತ್ತಿದ್ದಾಳೇನೋ ಅಂದುಕೊಳ್ಳುವಂತಿರಬೇಕು. ಬೈಕ್ನ ಸೌಂಡ್ ಮಾಯವಾದೊಡನೆ ಮುಖ ಸಪ್ಪಗೆ ಮಾಡಿಕೊಂಡು ಒಳಬಂದವಳೆ, ಮಮ್ಮ ನನಗೆ ಪಪ್ಪ ಬೇಕು, ಯಾವಾಗ ಬರ್ತಾರೆ? ಯಾಕೆ ಇಷ್ಟು ದಿನ ನನ್ನ ನೋಡೋಕೆ ಬಂದಿಲ್ಲ? ಮಗಳ ಪ್ರಶ್ನೆಗೆ ಹೃದಯ ಹುಬ್ಬುಗಳು ಕೂಡಿದವು. ಉಗುಳು ನುಂಗಿದಳು. ಯಾಕೆ? ಗೊತ್ತಿದ್ದರೂ ಕೇಳಿದ್ದಳು. ನಾನು ಪಪ್ಪನ ಜೊತೆಗೆ ಬೈಕ್ನಲ್ಲಿ ಹೋಗಬೇಕು ಅಂತ ಆಸೆ ಮಾ, ಹೇಳು ಯಾವಾಗ ಬರ್ತಾರೆ? ಮತ್ತದೇ ಹಂಬಲಿಕೆಯ ಮಾತು. ಮಗಳ ಬಾಯಲ್ಲಿ ದಿನೇ ದಿನೇ ಪಪ್ಪ ಪಪ್ಪ ಅನ್ನೋ ರಾಗ ಕೇಳಿ ಕೇಳಿ ಅವಳಿಗೆ ರೋಸಿ ಹೋಗಿತ್ತು. ಪಪ್ಪನೂ ಇಲ್ಲ ತಿಪ್ಪನೂ ಇಲ್ಲ, ಕುತ್ಕೋ ಸುಮ್ಮನೆ. ಅಲ್ಲಿ ನೋಡು, ಅನು ಇಲ್ವಾ? ಅವನೇನಾದರೂ ಕೇಳ್ತಾನಾ? ನಿಂದು ಅತಿ ಆಯಿತು, ಇನ್ನೊಮ್ಮೆ ಪಪ್ಪ ಅಂತ ಬಾಯಲ್ಲಿ ಬಂದರೆ ಒದೆ ಬೀಳುತ್ತಷ್ಟೆ. ನಾವು ಮತ್ತೆ ಆಸ್ಟ್ರೇಲಿಯಾ ಶಿಫ್ಟ್ ಆಗಿಬಿಡೋಣ ಗದರಿದಂತೆ ಹೇಳಿದ್ಲು. ಅವಳ ಹೃದಯ ಅದೆಷ್ಟು ನೊಂದಿತ್ತೋ ಆ ಮಾತು ಹೇಳುವಾಗ. ತಲೆ ತಗ್ಗಿಸಿ ಅಳುತ್ತಾ, I hate you ಮಮ್ಮ, ನೀನು ಕೆಟ್ಟ ಮಮ್ಮ ಅಂತೇಳಿ ಒಳಗೋಡಿ ಬಿಟ್ಟಳು. ಕಂಬನಿ ಜಾರಿತು ಹೃದಯ ಕಣ್ಣಲ್ಲಿ. ಮಗಳ ಈ ಪರಿಯ ತಂದೆಯ ಹಂಬಲ ಯಾಕೋ ಕೆಡುಕಿನ ಸೂಚನೆ ಎನಿಸಿತು ಆಕೆಗೆ.
ರೂಮಿಗೋದ ಅದಮ್ಯ ಕೂಡ ಅಳುತ್ತಿದ್ದಳು. ಅವಳೆಂದೂ ಪಪ್ಪನ ಪ್ರೀತಿ ಕಂಡವಳೇ ಅಲ್ಲ. ಚರ್ಚೆಯಲ್ಲಿ ಕೂಡ ಸಹಪಾಠಿಗಳು ಮನೆಯಲ್ಲಿ ಅವರಪ್ಪಂದಿರು ಮಾಡಿದ ಸರ್ಕಸ್ನ ಬಂದು ಹೇಳಿದಾಗ ಅದನ್ನು ಕೇಳಿಸಿಕೊಂಡಿದ್ದವಳು ನನ್ನಪ್ಪನೂ ಹೀಗೆಯೇ ಮಾಡುತ್ತಿದ್ದರಾ ಅನ್ನುವ ಒಂದು ಅಂದಾಜಷ್ಟೆ. ಜೊತೆಗೆ ಅಮ್ಮ ಅವರಪ್ಪನ ಬಗ್ಗೆ ಹೇಳಿದ ಮಾತುಗಳು. ಅವಳಿಗೆ ಅವರಪ್ಪನ ಜೊತೆಗೆ ಬೈಕ್ನಲ್ಲಿ ಎಲ್ಲರ ಮುಂದೂ ಹೋಗಬೇಕೆನ್ನುವ ಹಂಬಲ. ಆಗ ಎಲ್ಲರೂ ನಮ್ಮನ್ನೇ ನೋಡಬೇಕೆನ್ನುವುದು ಕೂಡ. ಇವಳು ಎಷ್ಟೋ ಬಾರಿ ಸ್ಕೂಲ್ಗೆ ಬಿಟ್ಟೋಗೋ ತಂದೆಯರನ್ನ ನೋಡಿದ್ದಳಲ್ಲ. ರಾಜಾರಾಮ್ ಸುಮ್ಮನೆ ಕುಳಿತಿದ್ದರು. ಮಗಳು ಮೊಮ್ಮಗಳ ನಡುವೆ ಇಂತಹ ಜಗಳ ಮೊದಲೇನಲ್ಲ. ಅನು ಸೇಮ್ ಹೃದಯನಂತೆ. ಜಗಳವೆಂದರೆ ಅವನಿಗಾಗದು, ತುಂಬ ಸಾಧು. ಎಷ್ಟೇ ಬೈದರೂ ಮುಗುಳ್ನಗುತ್ತಿದ್ದ. ಹೃದಯ ಗುಣಗಳೆಲ್ಲ ಅವನೇ ಹೊತ್ತಿದ್ದ. ಹಾಗಾಗಿ ಹೃದಯ ಕೊಂಚ ನಿರಾಳವಾಗಿದ್ದಳು. ಅಳುತ್ತಿದ್ದ ಮಗಳನ್ನು ಸಮಾಧಾನಿಸಬೇಕೋ ಮೊಮ್ಮಗಳನ್ನು ಸಮಾಧಾನಿಸಬೇಕೋ ಅವರಿಗೆ ತಿಳಿಯಲಿಲ್ಲ. ಎಲ್ಲ ಆಗಿದ್ದು ಈ ಕ್ಷಿತ್ನಿಂದ, ಬರೋಲ್ಲ ಅಂದ್ರೂ ಹಠ ಮಾಡ್ದ. ಅಳು ಕೋಪಕ್ಕೆ ತಿರುಗಿತ್ತು. ಹೃದಯ ಒಂದೇ ಸಮ ಕ್ಷಿತ್ನ ಬೈದುಕೊಂಡಳು. ಇವಾಗೇನಾಯ್ತು ಅಂತ ಅವನನ್ನು ಬೈತೀಯಾ? ರಾಜಾರಾಮ್ರವರ ಮಾತಿಗೆ, ಆಗೋದೇನಪ್ಪ, ನೋಡಿದ್ರಾ ನಿಮ್ಮ ಮೊಮ್ಮಗಳನ್ನ? ಬಂದು ತಿಂಗಳಾಯ್ತು ಇಲ್ಲಿಗೆ. ಬಂದಾಗಿಂದಲೇ ಅವಳಿಗೆ ಅವರ ಪಪ್ಪನ ಹುಚ್ಚು ಹೆಚ್ಚಾಗಿರೋದು. ಇದು ನನಗೆ ಸರಿ ಕಾಣುತ್ತಿಲ್ಲ ಹೇಳಿದವಳ ರೋಧನೆಗೆ ಅವರೇನೂ ಮಾತನಾಡಲಿಲ್ಲ. ಎದ್ದು ರೂಮ್ಗೆ ನಡೆದರು. ಅನು ಬಂದವ ಅವಳ ಮಡಿಲಲ್ಲಿ ಮುದುರಿ ಮಲಗಿಬಿಟ್ಟ. ಅವನ ತಲೆ ನೇವರಿಸುತ್ತಿದ್ದಳು. ಅಮ್ಮ, ಯಾಕೆ ಅಳ್ತಿದ್ದೀಯಾ? ಅಳ್ಬೇಡಮ್ಮ, ಕಣ್ಣೀರು ತೊಡೆದ. ಏನಿಲ್ಲ ಕಣೋ, ಕಣ್ಣಿಗೆ ಧೂಳು ಬಿತ್ತಷ್ಟೆ, ನೀನು ಮಲ್ಕೋ. ಅವನನ್ನ ಮಡಿಲಲ್ಲೇ ಮಲಗಿಸಿ ಅವನಣೆಗೊಂದು ಮುತ್ತ ನೀಡಿದಳು. ಮಗಳನ್ನ ಮಾತನಾಡಿಸುವ ಸಾಹಸಕ್ಕೆ ಅವಳು ಹೋಗಲಿಲ್ಲ. ಎರಡು ಬಿಡಬೇಕು ಹಠ ಮಾಡದಂತೆ ಅನಿಸಿದರೂ ಅವಳ ಮುದ್ದು ಮುಖ ಹಾಗೆ ಮಾಡಲು ಬಿಡುತ್ತಿರಲಿಲ್ಲ. ಎಷ್ಟೆಂದರೂ ಪ್ರೀತಿಯ ಮಗಳು. ಒಮ್ಮೊಮ್ಮೆ ಒಂದು ಚುರುಕು ಮುಟ್ಟಿದರೂ ಅವಳು ಅವರಪ್ಪನಂತೆ ಅದಕ್ಕೆಲ್ಲ ಬಗ್ಗುತ್ತಲೇ ಇರಲಿಲ್ಲ. ಒಟ್ಟಿನಲ್ಲಿ ಹೃದಯಾಳನ್ನ ಸಾಮ್ರಾಟ್ ಅನ್ನೋ ಅಂಶ ಒಂದಲ್ಲ ಒಂದು ರೀತಿಯಲ್ಲಿ ಕಾಡುವುದೇ ಆಗಿತ್ತು. ಅದು ಅವನ ರೂಪದಲ್ಲಾದರೂ ಸರಿ, ಮಗಳ ರೂಪದಲ್ಲಾದರೂ ಸರಿ. ಮಾರನೇ ದಿನ ಸ್ಕೂಲ್ಗೆ ಟೈಮ್ ಆದರೂ ಆಚೆ ಬಾರದ ಮಗಳನ್ನು ನೋಡಿ ಇವಳೇ ಹೋದಳು. ಬಾಯಲ್ಲಿ ಥರ್ಮಾಮೀಟರ್ ಇಟ್ಟುಕೊಂಡು ತಾತನಿಗೆ ಹೇಳುತ್ತಿದ್ಲು. ಅವರಿಗೂ ಗೊತ್ತು ಇವಳ ನಾಟಕ. ನೋಡು ರಾಮು, ಎಷ್ಟೊಂದು ಜ್ವರ ಬಂದಿದೆ, ನಿನ್ನ ಮಗಳಿಗೆ ಹೇಳು ಹೋಗು, ನನ್ನ ಬೈಬೇಡ ಅಂತ ತಾತನ ಬಳಿ ದೂರುತ್ತಿದ್ದಳು ಅಮ್ಮನನ್ನ. ಅದು 100 ಡಿಗ್ರಿ ದಾಟಿರುವುದು ನೋಡಿ, ಅಬ್ಬಾ, ಅದು ಎಷ್ಟೊಂದು ಜ್ವರ ಬಂದಿದೆ ನನ್ನ ಪುಟ್ಟ ರಾಜಕುಮಾರಿಗೆ, ಇವಾಗಲೇ ಹೋಗಿ ಹೇಳ್ತೀನಿ, ನೆಕ್ಸ್ಟ್ ಬೈದರೆ ಸರಿ ಇರೋಲ್ಲ ಅಂತ ಹೇಳಿ ಅವಳ ಬಳಿಯಿಂದ ಸರಿದರು. ಬರೀ ಬೈಯೋದಲ್ಲ, ಲಾಸ್ಟ್ ವಾರ್ನಿಂಗ್ ಅಂತ ಹೇಳು ಎಂದಳು ಮಲಗಿದಲ್ಲೇ ಅದಮ್ಯ. ಅಯ್ಯೋ, ಏನಾಯ್ತಪ್ಪ? ಬಂದ ಹೃದಯ ತಂದೆಯನ್ನ ಕೇಳಿದಳು. ಯಾರಿಗೆ ವಾರ್ನಿಂಗ್ ಕೊಡೋದು? ನಿಂಗೆ, ಮತ್ಯಾರಿಗೆ? ನೋಡಿಲ್ಲಿ, ನೀನು ಬೈದಿದ್ದಕ್ಕೆ ಜ್ವರ ಬಂದಿದೆ, ಸ್ವಲ್ಪ ನೋಡು ಎಂದು ಮುಗುಳ್ನಗೆ ಬೀರಿದರು ರಾಜಾರಾಮ್.
ತಾನೂ ಮುಗುಳ್ನಗುತ್ತಾ ಮಗಳ ಬಳಿ ಬಂದವಳು ಥರ್ಮಾಮೀಟರ್ ಅವಳ ಬಾಯಿಂದ ಪಡೆದುಕೊಂಡು ನೋಡಿದವಳು, ಅಯ್ಯೋ ಚೋಚೋ, ಎಷ್ಟೊಂದು ಜ್ವರ ನನ್ನ ಮಗಳಿಗೆ, ನಾನು ತುಂಬ ಬೈದೆ ಅನ್ಸುತ್ತೆ ಅಲ್ವಾ ಎಂದು ಬೇಸರಿಸುವ ನಾಟಕ ಮಾಡಿದಳು. ಮುಖ ಊದಿಸಿ ತಾತನ ಕಡೆ ತಿರುಗಿದಳು. ಅವಳ ಕಡೆ ಓರೆ ನೋಟ ಬೀರುತ್ತ, ಅಪ್ಪ ಇವತ್ತು ಭಟ್ಟರಿಗೆ ಇಡ್ಲಿ ಮಾಡೋಕೆ ಹೇಳಿದ್ದೆ, ಅದನ್ನು ತಿಂದು ಈ ಮಾತ್ರೆ ನುಂಗಿದ್ರೆ ಎಲ್ಲ ಜ್ವರ ಮಾಯ ಅಂತೇಳಿ ಡ್ರಾಯರ್ನಿಂದ ಮಾತ್ರೆ ತೆಗೆದಳು ಅಷ್ಟೇ. ಹೊದ್ದಿದ್ದ ಬೆಡ್ಶೀಟ್ ಪಕ್ಕಕ್ಕೆಸೆದವಳು ಗಾಬರಿಯಿಂದ ದಡಬಡಾಯಿಸಿ, ರಾಮು ನಂಗೇನೂ ಆಗಿಲ್ಲ, ನಾನು ಸ್ಕೂಲ್ಗೆ ಹೋಗ್ತೀನಿ ಎನ್ನುತ್ತಾ ಬಾತ್ರೂಮ್ ಹೊಕ್ಕವಳನ್ನು ನೋಡಿ ತಂದೆ ಮಗಳು ಅನು ಕೂಡ ಮನಸಾರೆ ನಕ್ಕರು. ಹುಷಾರಿಲ್ಲ ಅಂತ ನಾಟಕ ಮಾಡುವುದೇನು ಹೊಸದಲ್ಲ, ಹಾಗೆ ಅವಳಪ್ಪನ ರೀತಿಯಲ್ಲಿ ಅವಳಿಗೂ ಇಡ್ಲಿ ಟ್ಯಾಬ್ಲೆಟ್ ಕಂಡ್ರೆ ಆಗಲ್ಲ. ಹೃದಯ ಕಣ್ಣಲ್ಲಿ ಕಣ್ಣೀರು ಜಾರಿತು. ಎಲ್ಲ ಸಾಮ್ರಾಟ್ ಹಾಗೆ. ನಾನು ಇದನ್ನು ಹೇಳಿ ಹೇಳಿಯೇ ಅವಳಿಗೆ ಅವರಪ್ಪನ ದರ್ಶನ ಮಾತಿನಲ್ಲಿ ಮಾಡಿಸಿ ಇಷ್ಟು ಹಠಮಾರಿಯಾಗಲು ಕಾರಣ. ಇನ್ನು ಮುಂದೆ ಆ ವಿಷಯ ಎತ್ತಲೇಬಾರದು. ಅಕಸ್ಮಾತ್ ಸಾಮ್ರಾಟ್ಗೆ ವಿಷಯ ತಿಳಿದ್ರೂ ಮಗಳೆಂದು ಒಪ್ಪದೇ ಇದ್ದು ನನ್ನನ್ನು ಅನುಮಾನಿಸಿದ್ರೆ ಅನ್ನುವ ಯೋಚನೆಯೂ ಇತ್ತವಳಿಗೆ. ಇಲ್ಲ ಇಲ್ಲ, ನನ್ನ ಯಾಕೆ ಅನುಮಾನಿಸ್ತಾರೆ? ಎಲ್ಲವೂ ಆಕೆಗೆ ಗೋಜಲು ಗೋಜಲು. ಅವರು ಒಪ್ಪದೇ ಇದ್ದರೆ ತೊಂದರೆ ಇಲ್ಲ, ನನ್ನ ಮಗಳು ನನ್ನ ಬಳಿಯೇ ಇರ್ತಾಳೆ. ಅನುಮಾನಿಸಿದರೆ ಅನುಮಾನಿಸಲಿ, ನನಗೇನು ನಷ್ಟವಿಲ್ಲ. ತುಂಬ ಗಟ್ಟಿಯಾಗಿದ್ದರೂ ಮಗಳು ದುರ್ಬಲಗೊಳಿಸಿ ಬಿಡುತ್ತಿದ್ಲು. ಹೀಗೆಲ್ಲ ಆಲೋಚನೆಗಳು ಇತ್ತೀಚಿನ ದಿನಗಳಲ್ಲಿ ಅವಳನ್ನು ಕಂಗೆಡಿಸಿ ಬಿಡುತ್ತಿದ್ವು. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹುಷಾರಿರಲಿಲ್ಲ ಅಂತ ನಾನು ನಿನ್ನೆ ಎಪಿಸೋಡ್ ಹಾಕಿಲ್ಲ, ಕ್ಷಮಿಸಿ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು. ಶುಭ ದಿನ.